ಬಸ್ಸು, ಬಸ್ಸಲ್ಲೇ ಇವರು ಮನೆ ಮಾಡ್ಕೊಂಡವ್ರೆ. ಇದೇ ಎಂಟ್ರೆನ್ಸು. ಒಂದು ಎಕರೆ ಹತ್ತು ಗುಂಟೆ ಜಾಗ ಇರೋದು. ಬಸ್ ಇದೇನೆ, ಇದರಲ್ಲೇ ಮನೆ ಮಾಡ್ಕೊಂಡಿರೋದು. ಬೋರ್ ಇದೆ. ಸುತ್ತಲೂ ಕಲ್ಕೂಜ ಕಾಂಪೌಂಡು.
ಕುಬೇರನ ಮೂಲೆ ದೇವ್ ಮೂಲೆ ಬೆಳೆದಾರೆ.
ಕುಬರ ಮೇಲೆ ದೇವ್ ಮೂಲೆ ಬೆಳೆದಿದೆ.
ಅದು
ಫಾರಮ್ ಹಾಕಿದ್ದಾರೆ. ಬೋರ್ ಇದೆ, ಕರೆಂಟ್ ಇದೆ. ತುಂಬ ಚೆನ್ನಾಗಾದ್ರೆ ಮಾತ್ರ ಇದು ಮಾತ್ರ. ಸುತ್ತಲೂ ಕಲ್ಕೂಜ ಹಾಕಿದ್ದಾರೆ. ಕಾಂಪೌಂಡ್ಗೆ ಏನು ಖರ್ಚಿಲ್ಲ, ಫಿನ್ಸಿಂಗು ಎಲ್ಲ ಎಳ್ನೀರೆಲ್ಲ ಇದೆ. ಇದೇ ಬೋರು. ಒಂದು ಎಕರೆ ಹತ್ತು ಗುಂಟೆ ಜಾಗ ಇದು. ತುಂಬ ಚೆನ್ನಾಗಿದೆ. ಹಾರೋಹಳ್ಳಿಯಿಂದ
ಬಂಡವಾಳ ಏನು ಹಾಕಂಗಿಲ್ಲ ಅವರು.
ಹಾರೋಹಳ್ಳಿಯಿಂದ ಹದಿನಾಲ್ಕು ಕಿಲೋಮೀಟ್ರ್, ಹದಿನಾಲ್ಕು ಹದಿನೈದು ಕಿಲೋಮೀಟ್ರು.
ವ್ಯವಸಾಯ ಮಾಡ್ತಾ ಕಟ್ಕೋ.
ತುಂಬ ಚೆನ್ನಾಗಿದೆ ಜಾಗ. ಒಂದು ಎಕರೆ ಹತ್ತು ಗುಂಟೆ.
ಒಂದು ಹಾಳು ಮಾಡಿ.